ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅಕ್ಟೋಬರ್ 7 ಭಯಂಕರವಾಗಿರುವಂತಹ ಶಕ್ತಿಶಾಲಿ ಹುಣ್ಣಿಮೆ. ಹೌದು, ಅಕ್ಟೋಬರ್ 7ನೇ ತಾರೀಕು 2025 ಹುಣ್ಣಿಮೆ ಬಂದಿರೋದ್ರಿಂದ ಅಶ್ವಿನಿ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದಾಗಿ ಈ ರಾಶಿಯವರಿಗೆ ಕುಬೇರ ಯೋಗ ಮತ್ತು ಧನಲಕ್ಷ್ಮಿ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಈ ಸೀಗೆ ಹುಣ್ಣಿಮೆಯು ಶಾರದ ಪೂರ್ಣಿಮೆ ಅಂತಲೂ ಕರೀತಾರೆ. ಈ ರೀತಿಯಾಗಿ ಇರುವಾಗ ಈ ದಿನವು ಆಧ್ಯಾತ್ಮಿಕ ಧನಲಾಭ, ದೇವಾನುದೇವತೆಗಳ ಅನುಗ್ರಹ ಪಡೆಯುವ ಅಪೂರ್ವ ಸಮಯವೆಂದು ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಈ ದಿನ ಚಂದ್ರನ ಕಿರಣದಲ್ಲಿ ಅದ್ಭುತವಾದ ತತ್ವ ಇರುತ್ತದೆ ಎಂದು ನಂಬಿಕೆ ಕೂಡ ಇದೆ. ಈ ವಿಶೇಷವಾದ ಪೂರ್ಣಿಮೆ ದಿನವು ಈ ರಾಶಿಯವರಿಗೆ ಭಯಂಕರ ಅದೃಷ್ಟವನ್ನು ತಂದುಕೊಡಲಿದೆ. ಮುಟ್ಟಿದ್ದೆಲ್ಲ ಚಿನ್ನವಾಗಿ ಬಾಳು ಬಂಗಾರವಾಗುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿಯವರು ಕಾಲಿಟ್ಟ ಕಡೆಯೆಲ್ಲ ಯಶಸ್ಸನ್ನು ಕಂಡುಕೊಳ್ತಾರೆ. ಆರೋಗ್ಯ ಸಮೃದ್ಧಿಯಾಗಿರುತ್ತೆ. ಇನ್ನು ಕುಟುಂಬದಲ್ಲಿ ನೆಮ್ಮದಿಯ ಜೊತೆಯಾಗಿ ಸಂತೋಷವೂ ಇರುತ್ತೆ. ಇದರಿಂದಾಗಿ ಈ ರಾಶಿಯವರು ಬಹಳಷ್ಟು ಅದೃಷ್ಟವಂತರು ಎಂದು ಹೇಳಬಹುದು. ಇನ್ನು ಹುಣ್ಣಿಮೆಯ ತಿಥಿ ಯಾವಾಗ ಬರುತ್ತದೆ, ಯಾವ ರೀತಿ ಪೂಜೆಯನ್ನು ಮಾಡಿಕೊಳ್ಬೇಕು, ಹುಣ್ಣಿಮೆಯ ಸಂದರ್ಭದಲ್ಲಿ ಯಾವೆಲ್ಲ ರಾಶಿಯವರಿಗೆ ಅದ್ಭುತವಾದ ಫಲಗಳು ಬರ್ತಾ ಹೋಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ಒಂದು 2025 ಶಕ್ತಿಶಾಲಿ 7ನೇ ತಾರೀಕಿನ ಹುಣ್ಣಿಮೆಯ ದಿನದಂದು ಸೋಮವಾರದ ದಿನ ಶ್ರೀ ವಿಶ್ವವಸು ನಾಮ ಸಂವತ್ಸರ ಅಶ್ವಯುಜ ಮಾಸ ಶಾರದ್ ಋತು ದಕ್ಷಿಣಾಯನ ಶುಕ್ಲ ಪಕ್ಷದಲ್ಲಿ ಸೋಮವಾರ ಮಧ್ಯಾಹ್ನ 12 ಗಂಟೆಗೆ 24 ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ 7ನೇ ತಾರೀಕು ಮಂಗಳವಾರ ಬೆಳಗ್ಗೆ 9 ಗಂಟೆ 16 ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ಈ ಹುಣ್ಣಿಮೆಯನ್ನು ಅತ್ಯಂತ ಶಕ್ತಿಶಾಲಿ ಹುಣ್ಣಿಮೆ ಎಂದು ಜ್ಯೋತಿಷ ಶಾಸ್ತ್ರದ ಪ್ರಕಾರ ತಿಳಿಸಲಾಗಿದೆ. ಈ ಸೀಗೆ ಹುಣ್ಣಿಮೆಯ ಪ್ರಭಾವದಿಂದಾಗಿ ಈ ರಾಶಿಯವರಿಗೆ ಧನಲಕ್ಷ್ಮಿ ರಾಜಯೋಗ, ಕುಬೇರ ಯೋಗ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಬಹುದು. ಆ ಅದೃಷ್ಟವಂತ ರಾಶಿಗಳು ಯಾವ್ಯಾವು, ಯಾವೆಲ್ಲ ರೀತಿಯ ಒಂದು ವಿಶೇಷವಾದ ಒಂದು ಸದ್ಗತಿಯನ್ನು ಪಡೆದುಕೊಳ್ಳುತ್ತದೆ, ಸಂಪೂರ್ಣವಾಗಿ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷದಿಂದ ಸಂಪತ್ತು ಯಾವ ರೀತಿ ಇವರತ್ತ ಆಕರ್ಷಣೆಯಾಗುತ್ತದೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೊದಲನೇ ರಾಶಿ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ಒಂದು ಹುಣ್ಣಿಮೆಯ ಪ್ರಕಾರ ಸಂಪತ್ತಿನ ಅಧಿದೇವತೆಯಾದ ಕುಬೇರ ದೇವನ ಆಶೀರ್ವಾದ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ಇವರ ಕುಟುಂಬದ ಮೇಲೆ ಸದಾ ಇರುತ್ತದೆ. ಇದರಿಂದಾಗಿ ಇವರು ಬಹಳಷ್ಟು ಒಂದು ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಜೀವನದಲ್ಲಿ ಕಂಡುಕೊಳ್ತಾರೆ. ಯಾವುದೇ ಕಷ್ಟಗಳು ಬಂದರೂ ಕೂಡ ಎಲ್ಲವನ್ನ ದೂರ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು 12 ರಾಶಿ ಚಕ್ರದಲ್ಲಿ ಈ ರಾಶಿಯವರಿಗೆ ಬಹಳಷ್ಟು ಲಾಭ ಅಂತ ಹೇಳಬಹುದು. ಈ ರಾಶಿಯವರು ವಿಶೇಷವಾಗಿ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರಲು ಈ ಒಂದು ಸೀಗೆ ಹುಣ್ಣಿಮೆಯ ಪ್ರಭಾವದಿಂದ ಕುಬೇರ ಯೋಗ ಪ್ರಾಪ್ತಿಯಾಗುತ್ತಿದೆ. ಈ ದಿನ ಚಂದ್ರನ ಪ್ರಭಾವವು ಅಷ್ಟಮ ಸ್ಥಾನದಲ್ಲಿ ಬಲಿಷ್ಠರಾಗಿರುವುದರಿಂದ ವ್ಯಾಪಾರ ವೃತ್ತಿಯಲ್ಲಿ ಅಸಾಧಾರಣ ಲಾಭ ಸಿಗುವ ಸಾಧ್ಯತೆ ಇದೆ. ಹೂಡಿಕೆ ಮಾಡಿದ ಹಣ ದ್ವಿಗುಣವಾಗಿ ಮರಳುವ ಸಂಭವ ಇದೆ. ಧನಲಕ್ಷ್ಮಿ ರಾಶಿಯೋಗದಿಂದ ಹಿಂದೆ ಇದ್ದ ಬಾಕಿಗಳು, ಸಾಲಗಳು ಪರಿಹಾರವಾಗುವಂತಹ ಸಮಯ.
ಇನ್ನು ಹೂಡಿಕೆಗಳಿಂದ ಧನ ಪ್ರವಾಹ ಪ್ರಾರಂಭವಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಕುಟುಂಬದಲ್ಲಿ ಹೊಸ ಖರೀದಿಗಳ ಬಗ್ಗೆ ಯೋಚನೆ ಮಾಡೋದ್ರಿಂದ ಇವರ ಆರೋಗ್ಯ, ಹಣಕಾಸಿನಲ್ಲಿ ತುಂಬ ಹೆಚ್ಚಳವಾಗುವಂತಹ ಸಮಯ ಬಂದಿದೆ. ಕುಟುಂಬದ ಜೊತೆ ಉತ್ತಮವಾಗಿ ಸಂಬಂಧವನ್ನು ಇರೋದ್ರಿಂದ ಸಂತೋಷದ ಸಮಯವನ್ನು ಕಳೀತೀರಾ, ಜೀವನವನ್ನು ನಡೆಸ್ತೀರಾ ಅಂತ ಹೇಳಬಹುದು. ಈ ರಾಶಿಯವರು ಎಲ್ಲ ರೀತಿಯ ತೊಂದರೆಗಳಿಂದ ಕೂಡ ಹೊರಗೆ ಬರ್ತಾರೆ. ಈ ಒಂದು ರಾಶಿಯವರಿಗೆ ಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ಎದುರಾದಾಗ ಸಣ್ಣ ಪುಟ್ಟ ಪರಿಹಾರದ ಮೂಲಕ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಈ ರಾಶಿಯವರು ಶುಭ ಫಲಿತಾಂಶಕ್ಕಾಗಿ ಮನೆಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಬೇಕು. ಇದನ್ನು ಕುಬೇರನಿಗೆ ಅರ್ಪಿಸಬೇಕು. ಜೊತೆಗೆ ಕುಬೇರನ ಪ್ರಾರ್ಥನೆ ಮಾಡಿ ಹಣಕಾಸು, ಐಶ್ವರ್ಯ ಸಮೃದ್ಧಿ ಆಗ್ತಾ ಹೋಗುತ್ತೆ. ಉತ್ತಮವಾದ ಯೋಗ ಕೂಡಿ ಬರುತ್ತೆ ಅಂತ ಹೇಳಬಹುದು. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ಒಂದು ಸೀಗೆ ಹುಣ್ಣಿಮೆಯ ಪ್ರಭಾವದಿಂದ ಯಶಸ್ಸು ಖಂಡಿತವಾಗಿ ಸಿಗುತ್ತೆ. ಕುಬೇರ ದೇವನ ಆಶೀರ್ವಾದದಿಂದ ಉದ್ಯೋಗದಲ್ಲಿ ಬಡ್ತಿ ಅಥವಾ ಗೌರವದ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಹಿರಿಯರ ಸಹಾಯದಿಂದ ಆರ್ಥಿಕ ಪ್ರಗತಿಯನ್ನು ಕಂಡುಕೊಳ್ಳಬಹುದಾಗಿದೆ. ಚಿನ್ನ ಬೆಳ್ಳಿ ಖರೀದಿಗೆ ಉತ್ತಮ ದಿನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕುಬೇರ ಯೋಗದಿಂದ ವ್ಯಾಪಾರ ವ್ಯವಹಾರದಲ್ಲಿ ತುಂಬಾ ಲಾಭವನ್ನ ಕಂಡುಕೊಳ್ತೀರಾ. ನೀವು ಕೈ ಹಿಡಿದಂತಹ ಕೆಲಸ ಜಯದತ್ತ ಸಾಗುತ್ತೆ. ಯಾವುದೇ ತೊಂದರೆಗಳು ಬರದೇನೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುವಂತಹ ಸಮಯ ಕೂಡಿ ಬರುತ್ತೆ. ಇನ್ನು ರಾಜಯೋಗದಿಂದ ಜಮೀನು ಅಥವಾ ಆಸ್ತಿ ವ್ಯವಹಾರದಲ್ಲಿ ಉತ್ತಮ ಲಾಭವನ್ನ ಕಂಡುಕೊಳ್ತೀರಾ. ಕುಟುಂಬದಲ್ಲಿ ಸಮೃದ್ಧಿ, ಸೌಭಾಗ್ಯ ನೆಲೆಸುತ್ತೆ ಅಂತ ಹೇಳಬಹುದು. ಧನಲಕ್ಷ್ಮಿ ರಾಜಯೋಗವು ಸಂಪೂರ್ಣವಾಗಿ ಕುಬೇರನ ಆಶೀರ್ವಾದದಿಂದಾಗಿ ಸಂಪತ್ತು ಸಮೃದ್ಧಿಯ ಯೋಗವನ್ನ ತಂದುಕೊಡುತ್ತೆ. ಈ ರಾಶಿಯವರು ಬಹಳಷ್ಟು ಅದೃಷ್ಟವಂತರು, ಸಫಲರಾಗಿ ಜೀವನವನ್ನ ನೀವು ನಿರ್ವಹಿಸ್ತೀರಾ ಅಂತ ಹೇಳ್ಬಹುದು. ಇನ್ನು ಈ ಒಂದು ದಿನ ಹುಣ್ಣಿಮೆಯ ದಿನ ಹಾಲಿನಿಂದ ಲಕ್ಷ್ಮೀ ದೇವಿಗೆ ಅಭಿಷೇಕವನ್ನ ಮಾಡಿದರೆ ಉತ್ತಮವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಸಂಪತ್ತು ವೃದ್ಧಿಯಾಗ್ತಾ ಹೋಗುತ್ತೆ. ಇನ್ನು ಸಹದ ಒಳ್ಳೆಯ ಫಲವನ್ನ ಕಂಡುಕೊಳ್ಬಹುದು. ಇನ್ನು ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿ ಚಕ್ರ ಜನರಿಗೆ ಈ ಸಂದರ್ಭದಲ್ಲಿ ಹುಣ್ಣಿಮೆಯ ಪ್ರಭಾವದಿಂದ ಅತ್ಯಂತ ಶುಭ ಯೋಗ ರೂಪುಗೊಳ್ತಿದೆ. ಕುಬೇರ ಯೋಗದಿಂದ ಬುದ್ಧಿ ತಂತ್ರಜ್ಞಾನ ಕ್ಷೇತ್ರದವರಿಗೆ ಸುವರ್ಣ ಅವಕಾಶ ಕೂಡಿ ಬರುತ್ತೆ. ಹೊಸ ಒಪ್ಪಂದಗಳು ನಿಮಗೆ ಬರೋದ್ರಿಂದ ತುಂಬ ಲಾಭವನ್ನ ಕಂಡುಕೊಳ್ತೀರಾ. ವಿದೇಶಕ್ಕೆ ಸಂಬಂಧಪಟ್ಟಂತಹ ಕಾರ್ಯದಲ್ಲಿ ಹಣವನ್ನ ಹೂಡಿಕೆ ಮಾಡಿದರೆ ತುಂಬ ಲಾಭ ಬರುತ್ತೆ. ಧನಲಕ್ಷ್ಮಿ ರಾಜಯೋಗದಿಂದ ಬಾಕಿ ಕೆಲಸಗಳು ಕೂಡ ಹಣದ ವಿಷಯದಲ್ಲಿ ಅರಿವು ಮೂಡಿಸುತ್ತೆ, ಜಾಗೃತಿ ಮೂಡಿಸುತ್ತೆ. ಗೃಹಕ್ಕೆ ಯಾವುದೇ ಒಂದು ಹೊಸ ವಸ್ತುವನ್ನ ಖರೀದಿ ಮಾಡಬಹುದು, ವಾಹನವನ್ನ ಖರೀದಿಸುವ ಯೋಗವಿದೆ. ನಿಮ್ಮ ಕುಟುಂಬದಲ್ಲಿ ಸದಾ ಸಂತೋಷ, ನೆಮ್ಮದಿ ನೆಲೆಸುತ್ತಾ ಹೋಗುತ್ತೆ. ಆನಂದಮಯ ಜೀವನವನ್ನ ಕಂಡುಕೊಳ್ತೀರಾ. ಇನ್ನು ಈ ರಾಶಿಯವರಿಗೆ ಯಾವುದೇ ತೊಂದರೆ ಬಂದರೂ ಕೂಡ ಅದರಿಂದ ಹೊರಗೆ ಬರೋಕ್ಕೆ ಸುಲಭವಾದ ಪರಿಹಾರ ಅಂತ ನೋಡೋದಾದ್ರೆ, ಒಳ್ಳೆಯ ಶುಭ ಫಲಿತಾಂಶಗಳಿಗಾಗಿ ಈ ರಾಶಿಯವರು ತುಳಸಿ ಗಿಡಕ್ಕೆ ನೀರು ಹಾಕಿ ಜೊತೆಗೆ ತುಳಸಿ ಗಿಡವನ್ನು ಪೂಜೆ ಮಾಡಬೇಕು. ತುಳಸಿಯ ಮುಂದೆ ಎರಡು ದೀಪವನ್ನು ಹಚ್ಚುವುದರಿಂದ ಶುಭ ಫಲಿತಾಂಶವನ್ನು ಕಂಡುಕೊಳ್ಳಬಹುದಾಗಿದೆ. ನಾಲ್ಕನೇ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಸೀಗೆ ಹುಣ್ಣಿಮೆಯ ಪ್ರಭಾವದಿಂದ ಭಯಂಕರ ಧನಲಾಭವನ್ನು ಕಂಡುಕೊಳ್ಳಬಹುದು. ರಾಜಕೀಯ ಆಡಳಿತದಲ್ಲಿ ಬೃಹತ್ತಾಗಿ ಉದ್ಯೋಗದವರಿಗೆ ಶುಭ ಫಲಿತಾಂಶ ಸಿಗ್ತಾ ಹೋಗುತ್ತೆ. ಕುಬೇರ ಯೋಗದಿಂದ ಹೊಸ ಉದ್ಯೋಗ ದೊಡ್ಡ ಅವಕಾಶ ದೊರೆಯುವ ಸಂದರ್ಭವಾಗಿದ್ದು, ಧನಲಕ್ಷ್ಮಿ ರಾಜಯೋಗದಿಂದ ಸಿಕ್ಕಾಪಟ್ಟೆ ಹಣ ಹರಿದು ಬರುವಂತಹ ಸಾಧ್ಯತೆ ಇದೆ. ಕುಟುಂಬದ ವಾತಾವರಣ ಅತ್ಯುತ್ತಮವಾಗಿರುತ್ತೆ. ಅಷ್ಟೇ ಅಲ್ಲದೆ ಕೋರ್ಟ್ ಕೇಸ್ ಕಚೇರಿಯಲ್ಲಿ ಇರುವಂತಹ ತೊಂದರೆಗಳು ದೂರವಾಗಿ ಯಶಸ್ಸು ಖಂಡಿತ ನಿಮ್ಮ ಕೈಗೆ ಸಿಗುತ್ತೆ. ಸಂಪೂರ್ಣವಾಗಿ ದೇವರ ಅನುಗ್ರಹದಿಂದ ತುಂಬ ಧನಲಾಭವನ್ನು ಕಂಡುಕೊಳ್ತೀರಾ. ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಎತ್ತರಕ್ಕೆ ಬೆಳೆಯುವಂತಹ ಸಮಯ ಇದಾಗಿರುತ್ತೆ. ಸಂಪತ್ತಿನ ವಿಷಯದಲ್ಲಿ ನೀವು ಬಹಳಷ್ಟು ಅದೃಷ್ಟವಂತರು. ನಿಮ್ಮ ತೊಂದರೆಗಳು ದೂರವಾಗಿ ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಅದೃಷ್ಟದ ಸಂಪೂರ್ಣ ಬೆಂಬಲದಿಂದಾಗಿ, ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದಾಗಿ ಸಂಪತ್ತನ್ನು ನಿಮ್ಮತ್ತ ಆಕರ್ಷಣೆ ಮಾಡಿಕೊಳ್ಬಹುದು. ಸರ್ವ ಸಮಸ್ಯೆಗಳಿಗೂ ಕೂಡ ಪರಿಹಾರ ಈ ಒಂದು ಸಂದರ್ಭದಲ್ಲಿ ಸಿಗೋದ್ರಿಂದ ಈ ರಾಶಿಯವರು ಈ ಹುಣ್ಣಿಮೆಯ ದಿನ ಸಣ್ಣ ಪುಟ್ಟ ಪರಿಹಾರದ ಮೂಲಕ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸಿಕೊಳ್ಳುವ ಸಾಧ್ಯತೆ ಇದೆ. ಸಾಧ್ಯವಾದಷ್ಟು ಈ ದಿನ ನಿಮ್ಮ ಕೈಲಾದಷ್ಟು ದಾನ ಧರ್ಮವನ್ನು ಮಾಡಬೇಕು. ಇನ್ನು ಲಕ್ಷ್ಮೀ ಸಹಸ್ರನಾಮವನ್ನು ಪಠಿಸೋದು ಮತ್ತು ಕನಕಧಾರ ಸ್ತೋತ್ರವನ್ನು ಪಠಿಸೋದು, ವಿಷ್ಣು ಸಹಸ್ರನಾಮವನ್ನು ಕೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಈ ಒಂದು ದಿನ ವಿಶೇಷವಾಗಿ ಲಕ್ಷ್ಮಿಗೆ ತುಪ್ಪದ ದೀಪದಿಂದ ಆರಾಧನೆ ಮಾಡೋದು ಮತ್ತು ತುಳಸಿ ದೇವಿಗೆ ತುಪ್ಪದ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಕನಸುಗಳು ಶೀಘ್ರವಾಗಿ ನನಸಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಭಯಂಕರವಾದ ಅಮಾವಾಸ್ಯೆಯ ದಿನ ಈ ರಾಶಿಚಕ್ರ ಚಿಹ್ನೆಯರು ಈ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳುವ ಮೂಲಕ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸಿಕೊಳ್ಳಬಹುದು.
ಧನ್ಯವಾದಗಳು.
ಈ ಒಂದು ಸಂದರ್ಭದಲ್ಲಿ ಹಸುವಿಗೆ.